ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಅಂಗಡಿಯ wholesale rate ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ. ದಯವಿಟ್ಟು ಸ್ಕಿಪ್ ಮಾಡದೆ. wholesale rate, ಒಂದು ಪುಟ್ಟ ಅಂಗಡಿ ನಡೆಸಬೇಕಾದ್ರೆ ಏನೆಲ್ಲ ಬೇಕು, ಯಾವ ರೀತಿ ಎಲ್ಲ ಬೇಕು, ಹೋಲ್ಸೇಲ್ ಅಂಗಡಿ ನಡೆಸಬೇಕಾದ್ರೆ ಏನೆಲ್ಲ ಬೇಕು, ಎಷ್ಟು ಅಮೌಂಟ್ ಬೇಕು. ಇವಾಗ ಹೇಳ್ತಾ ಇರೋದು ಒಂದು ಪುಟ್ಟ ಅಂಗಡಿಯ wholesale rate ಹೇಳ್ತಾ ಇದ್ದೀನಿ. ಎಲ್ಲ ರೇಟ್ಗಳನ್ನು ಹೇಳ್ತೀನಿ, ಸ್ವಲ್ಪ ಕಿವಿ ಕೊಟ್ಟು ಕೇಳಿ. ಎಷ್ಟು ಲಾಭ ಆಗುತ್ತೆ ಅಂಗಡಿ ಇಟ್ಕೊಂಡ್ರೆ, ಏನಾಗುತ್ತೆ, ಎಲ್ಲಿ ಅಂಗಡಿ ಇಡಬೇಕು, ಯಾವ ಥರ ಅಂಗಡಿ ಇಡಬೇಕು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಮನೆ ಒಳಗೇ ಇಟ್ಕೊಂಡಿದ್ದೀನಿ, ಇನ್ನೂ ಹೊರಗಡೆ ಅಂಗಡಿ ಹಾಕ್ಬೇಕು ಅಂತಿದ್ದೀನಿ. ಮನೆಯಲ್ಲಿ ಬೆಳಗ್ಗೆ ಹುಡುಗರು ಸ್ಕೂಲ್ಗೆ ಹೋಗೋ ಕಾರಣಕ್ಕೋಸ್ಕರ ನಾನು ಮನೆಯಲ್ಲೇ ಇಟ್ಕೊಂಡು ಬಿಟ್ಟಿದ್ದೀನಿ ನೋಡಿ. ಸ್ವಲ್ಪನೇ ಅಂಗಡಿ ಐತಂದ್ರೂ ಲಾಭ ಕೊಟ್ಟೆ ಕೊಡುತ್ತೆ ಅಂಗಡಿದು. ಯಾವ ರೀತಿ ಅಂದರೆ, ಫಸ್ಟು ಸ್ವೀಟಿಂದ ಸ್ಟಾರ್ಟ್ ಮಾಡೋಣ. ಸ್ವೀಟ್ ಆ್ಯಂಡ್ ಚಾಕ್ಲೇಟ್ ಡಬ್ಬಿ ವ ಇದು ಈ ಡಬ್ಬಿ ಎಲ್ಲ ಮಾರಿದರೆ ಐವತ್ತು ರೂಪಾಯಿ ಉಳಿಯುತ್ತೆ ಒಂದು ಡಬ್ಬಿಗೆಲ್ಲ. ಹಾಲಿನ ಬಾಕ್ಸು ಅವೆಲ್ಲ, ಚಾಕ್ಲೇಟಿಗೆಲ್ಲ ಆ ಥರದ್ದೆಲ್ಲ. ಬೆಲ್ಲ ಮತ್ತು ಬೇಕಾಗಿರೋ ಮೇನ್ ಐಟಮ್ ಅಂಗಡಿ ಚೆನ್ನಾಗಿ ಕಾಣ್ಬೇಕಂದ್ರೆ ಕುರ್ಕುರೆ ಲೈನ್ ಎಲ್ಲ ಒಂದು ಲೈನ್ನೊಳಗೆ ಹನ್ನೆರಡು ಪೀಸ್ ಇರ್ತಾವೆ. ಅವಕ್ಕೆಲ್ಲ ಹತ್ತು ಹತ್ತು ರೂಪಾಯಿ ಇಷ್ಟೇ ಉಳಿಯುತ್ತೆ. ಇದ್ರಾಗೆಲ್ಲ ಏನಿಲ್ಲ. ಜಾಸ್ತಿ ಇರೋದಂದರೆ ಫ್ರಿಜ್ನೊಳಗೆ ಮೊಸರು, ಕೂಲ್ ಡ್ರಿಂಕ್ಸು. ತುಂಬಾ ಕೂಲ್ ಡ್ರಿಂಕ್ಸ್ನಲ್ಲಿ ತುಂಬ ಲಾಭ ಇದೆ. ನೀರಿನ ಬಾಟಲಲ್ಲಿ ಲಾಭ ಇದೆ. ಎಗ್ಗು ಬೆಕ್ಕು ಕಡಿದಾವಂತ ಎಗ್ಗು ಕೂಡ ಇಟ್ಟಿದ್ದೀನಿ. ಕೂಲ್ ಡ್ರಿಂಕ್ಸು, ಕೂಲ್ ಡ್ರಿಂಕ್ಸಲ್ಲಿ ಡಬಲ್ ಪ್ರಾಫಿಟ್ ಬರುತ್ತೆ. ಕೂಲ್ ಡ್ರಿಂಕ್ಸ್ ಮಾತ್ರ ಮರೆಯೋ ಮಾರೋಕ್ಕಂತೂ ಹೋಗೋಂಗಿಲ್ಲ. ಐಸ್ ಕ್ರೀಮ್ ಬೇರೆ ಹೋಗುತ್ತೆ, ಹಾಲು ಮೊಸರೂ ಹೋಗುತ್ತೆ. ಕಿರಾಣಿ ಅಂದರೆ ಎಲ್ಲ ರೀತಿಯೂ ಬರುತ್ತೆ. ಇನ್ನು ಗೋಧಿ ಹಿಟ್ಟಿನ ಪ್ಯಾಕೆಟು, ಬಣ್ಣ, ಮೆಹಂದಿ ಎಲ್ಲ ಸೇರಿಬಿಟ್ಟು ಮೆಹಂದಿ ಒಳಗಿರೋ ಪ್ಯಾಕೆಟು ನಲ್ವತ್ತು ರೂಪಾಯಿ ಉಳಿಯುತ್ತೆ. ಒಂದು ಬಾಕ್ಸ್ ಮಾರಿದರೆ ನಲ್ವತ್ತು ರೂಪಾಯಿ ಉಳಿಯುತ್ತೆ. ಗೋಧಿ ಹಿಟ್ಟು ಮತ್ತು ವಿಮಲ್ ಸ್ಟಾರಿಗಂತೂ ಯಾರು ದಿನಸ ಅವ್ರಿಗೆ ದಿನಕ್ಕೆ ಅಂತೂ ಏನಿಲ್ಲ ಅಂದರೂ ಸಿಕ್ಕಾಪಟ್ಟೆ ಉಳಿತೈತಿ. ಮತ್ತು ಇವೆಲ್ಲ ತಂಬಾಕು, ಬಿಸ್ಕೆಟ್ಸ್ ಒಳಗೆ ಸ್ವಲ್ಪ ಲಾಭ ಕಡಿಮೆ ತುಂಬ. ಬರೀ ಒಂದು ಪ್ಯಾಕೆಟ್ ಮಾರಿದರೆ ಹತ್ತು ರೂಪಾಯಿ ಇಷ್ಟೆಲ್ಲ ಸಿಗುತ್ತೆ. ಕೋಲ್ಗೇಟು ಇವೆಲ್ಲ ಬೇಕಾಗುತ್ತೆ. ಒಂದು ಲಿಸ್ಟ್ ಫಸ್ಟ್ ಬರೆದಿಟ್ಕೊಂಡು ಅವೆಲ್ಲ ಏನು ಬೇಕು ಅಂತ ಸ್ವಲ್ಪ ತೊಗೊಂಡು ಬನ್ನಿ. ಒಂದು ಲಿಸ್ಟ್ ಬರೆದ್ಬಿಟ್ಟು ಸ್ವಲ್ಪನೇ ತೊಗೊಂಬನ್ನಿ. ಆಮೇಲೆ ಗಿರಾಕಿ ಯಾವ್ಯಾವ ಏನೇನು ಕೇಳ್ತಾರೆ ಅಂತ. ಇವಂತೂ ಮಾಮೂಲಿ ಮಕ್ಕಳು ಬರ್ತಾವಲ್ಲ, ಅವೆಲ್ಲ ಕೊಡೋಕ್ಕಂತೂ ಅನುಕೂಲ. ಚಹಾ ಪುಡಿ, ಸಕ್ಕರೆ, ಸಕ್ಕರೆ ಚೀಲ, ಚುಮ್ಮರಿ ಚೀಲ. ನಾನೆಲ್ಲ ಇಲ್ಲಿ ಇಲ್ಲೆಲ್ಲ ಒಳಗಡೆ ಎಲ್ಲ ಚುಮ್ಮರಿ ಚೀಲ, ಸಕ್ಕರೆ ಚೀಲ ಎಲ್ಲ ಹಚ್ಕೊಂಡ್ಬಿಟ್ಟಿದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ಬಂತಪ್ಪ ಅಂದರೆ ರಂಗೋಲಿ ಚೀಲ, ಎಣ್ಣೆ ಪ್ಯಾಕೆಟು, ಅಡಿಕೆ ಎಲೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಡಿಕೆ ಎಲೆ ಇಲ್ಲ ಅಂದ್ರೆ ನಡೆಯುತ್ತಾ? ಬೆಲ್ಲದ ಬಾಕ್ಸು, ಮೈದಾ ಹಿಟ್ಟು, ಅಮಾವಾಸ್ಯೆ ಹುಣ್ಣಿಮೆಗೆ ಎಣ್ಣೆ ಬಾಕ್ಸ್ ಇದೆ. ಎಣ್ಣೆ ಬಾಕ್ಸ್ ಗಟ್ಟಲೆ ಹಾಕ್ಬೇಕು. ಒಂದೊಂದು ತೊಗೊಂಡ್ರೆ ಸ ಇದು ಕೊಡಲ್ಲ. ಎಣ್ಣೆ ಎಣ್ಣೆ ಪ್ಯಾಕೆಟಲ್ಲಿ ಏಳರಿಂದ ಎಂಟು ರೂಪಾಯಿ ಒಂದು ಪ್ಯಾಕೆಟಿಗೆ ಲಾಭ ಸಿಗುತ್ತೆ. ಅವ್ರಿನ್ನು ಹೋಲ್ಸೇಲ್ ಅವ್ರು. ಮತ್ತು ರವೆ ಚೀಲ ಒಂದು ಕೆ ಜಿಗೆ ಮೂರು ರೂಪಾಯಿ ಅಂದ್ರೆ ನಾಲ್ಕು ರೂಪಾಯಿ ಲಾಭ ಸಿಗುತ್ತೆ. ಅದ್ರ ಮ್ಯಾಗ is equal to Tally ಮಾಡಿದರೆ ಸ್ವಲ್ಪ ಬಟ್ಟೆನೂ ಇಟ್ಕೊಂಡಿದ್ದೀನಿ, ಹಳ್ಳೀಲಿ ಬಟ್ಟೆ ಇರಲ್ಲ ಅಂತ. ಮತ್ತು ಅವಲಕ್ಕಿ ಚೀಲ, ಅವಲಕ್ಕಿಗೆ ಒಂದೊಂದು ಕೆ ಜಿಗೆ ಹತ್ತು ರೂಪಾಯಿ, ಐದು ರೂಪಾಯಿ ಲಾಭ ಸಿಗುತ್ತೆ ನಮ್ಗೆ. ಅವಲಕ್ಕಿ ಅವಲಕ್ಕಿಗೆ ಕಿರಾಣಿ ಒಳಗೆ ಏನಿಲ್ಲ ಅಂದರೂ ಸ್ವಲ್ಪ ಉಪ್ಪಿನ ಪ್ಯಾಕೆಟು ಏಳು ರೂಪಾಯಿ ಬಿದ್ದರೆ ಹದಿನಾಲ್ಕು ಹದಿನೈದು ರೂಪಾಯಿ ಕೊಡಬೇಕಾಗತ್ತೆ. ಉಪ್ಪಿನ ಪ್ಯಾಕೆಟು, ಸಬ್ಕಾರ ಪುಡಿ, ಸಬ್ಕಾರ ವಡಿ. ಆದರೆ ಒಂದು ಏನು ಹೇಳ್ತೀನಿ ಅಂದರೆ ಕಿರಾಣಿ ಒಳಗೆ ತುಂಬಾ ಲಾಭ ಇದೆ. ಯಾಕೆ ಲಾಭ ಇದೆ ಅಂದರೆ ಸ್ವಲ್ಪ ಕುತ್ಕೋಬೇಕು, ಕುತ್ಕೊಂಡು ಮಾಡಬೇಕು. ಸ್ವಲ್ಪ ಟೇಶ್ನರಿ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಶಾಂಪೂ, ಸ್ಕ್ರಬ್ಬರು, ಬ್ರಷ್ಷು, ಪೇಸ್ಟು ಏನಿಲ್ಲ ಅಂದ್ರೂ ಸ್ಕ್ರಬ್ಬರ್ ಒಳಗೆ ಅಂತೂ ಐವತ್ತರಿಂದ ಅರವತ್ತು ರೂಪಾಯಿ ಉಳಿಯುತ್ತೆ ಒಂದು ಲೈನಲ್ಲಿ. ಯಾವ ರೀತಿ ಶಾಂಪೂ ಅವೆಲ್ಲ ಸೊ ಸ್ವಲ್ಪ ಒಂದೊಂದಲ್ಲಿ ದೊಡ್ಡ ಲಾಭ, ಒಂದೊಂದರಲ್ಲಿ ಲಾಭ. ಒಂದರಿಂದ ಮೂರಿಂದ ನಾಲ್ಕು ರೂಪಾಯಿ ಉಳಿಯುತ್ತೆ, ಮೂರಿಂದ ನಾಲ್ಕು ರೂಪಾಯಿ ಉಳಿಯುತ್ತೆ. ಚುಮ್ಮಾರಿ ಚೀಲಗಳಂಟ್ಲೆ ಎಲ್ಲ ಏನಾದ್ರು ಹೋದ್ರೆ ಅಂದರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಗಂಟ್ಲೆ ಉಳಿಯುತ್ತೆ. ನಾವು ಗಿರಾಕಿ ಮೇಲೆ ಡಿಪೆಂಡ್ ಇರು ಇರ್ತೀವಿ. ಈ ರೀತಿ ಎಲ್ಲ ಸಾಮಾನು ಬೇಕಾಗತ್ತೆ ನೋಡಿರಿ. ಕುರ್ಕುರೆ ಇದ್ರೇ ಕಳ ಜಾಸ್ತಿ. ಆಮೇಲೆ ಏನು ಮೇನ್ ಇಂಪಾರ್ಟೆಂಟಪ್ಪ ಅಂದರೆ ಪುಟ್ಟ ಪುಟ್ಟ ಅಡಿಕೆ ಎಲೆ. ಅಡಿಕೆ ಅಂತೂ ಗಗನಕ್ಕೇರಿದೆ. ತೂಕ ಯಾವ ರೀತಿ ಮಾಡಬೇಕು, ಯಾವ ರೀತಿ ಗ್ರಾಮ್ ಗಂಟ್ಲೆ ಕೊಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ಅಡಿಕೆ ಅಂತೂ ಗಗನಕ್ಕೇರೈತಿ. ಅಡಿಕೆಯನ್ನು ನಮ್ಮ ಮನೆಯೊಳಗೆ ಪುಟ್ಟದಾಗಿ ಅಂಗಡಿ ಇಟ್ಕೊಂಡಿನಿ. ಮೇ ಮೇನ್ ಬೇಕಾಗಿರೋದೇ ತೂಕದ್ದು. ತೂಕದ್ನು ಎಲೆಕ್ಟ್ರಿಕಲ್ ಅದು ತೊಗೊಂಡಿದ್ದೀನಿ ನಾನು ಆನ್ಲೈನ್ ಒಳಗೆ. ಇದನ್ನೊಳಗೆ ಪಾವು ಶೇರು ಅದು ಕೊಡ್ತೀನಿ. ಒಂದು ಕೆ ಜಿದು ದೊಡ್ಡ ದೊಡ್ಡದಿದೆ. ಆಮೇಲೆ ಅಂಗಡಿ ನಡೆಸ್ಬೇಕಾದ್ರೆ ಒಂದು ಬುಕ್ಕು ಬೇಕೇ ಬೇಕು. ಆ ಬುಕ್ಕಲ್ಲಿ ಒಬ್ಬೊಬ್ಬರು ದುಡ್ಡಿಲ್ಲ ನಾಳೆ ಕೊಡ್ತೀವಿ ಕೊಡಿ ಅಂತಾರೆ. ಉದ್ರಿ ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ನಡೆಯೋದೇ ಇಲ್ಲ. ನಮಗೆ ಬೇಕಾದವ್ರ ಹತ್ರನ ಸ್ವಲ್ಪ ಸ್ವಲ್ಪ ಉದ್ರಿನ ಹಾಕ್ಕೋಬೇಕು. ಅಡಿಕೆ ಗುಟ್ಕ ಚೀಲ ಅಂತೂ ಜಾಸ್ತಿನೇ ಹೋಗುತ್ತೆ. ಇನ್ನು ಗಲ್ಲ ಪೆಟ್ಟಿಗೆ ಒಂದು ಟೇಬಲ್ಲು, ಈ ಥರ ಗಲ್ಲ ಪೆಟ್ಟಿಗೆಯನ್ನು ಇಟ್ಕೊಂಬಿಡಿ. ದೇವ್ರದಲ್ಲಿ ನೀವು ಮೂಟೆ ಕಟ್ಕೊಂಡಂಥ ದೇವರು ಎಲ್ಲ ನಿಮ್ಮ ದೇವರೆಲ್ಲ ಒಳಗಡೆ ಎಲ್ಲ ಗಲ್ಲ ಪೆಟ್ಟಿಗೆ ಹಾಕೋರಿ. ಒಂದು ರೂಪಾಯ್ದು ಬದಲಿ, ಎರಡು ರೂಪಾಯಿ ಬದಲಿ, ಐದು ರೂಪಾಯಿ ಬದಲಿ ಎಲ್ಲ ಹಾಕ್ಕೋಬೇಕಾಗತ್ತೆ ನೋಡಿರಿ. ಈ ಥರ ಎಲ್ಲ ಹಾಕ್ಕೊಂಡು ನೀವೊಂದು ಪುಟ್ಟ ಅಂಗಡಿ ನಡೆಸ್ಕೋಬೋದು. ಏನಿಲ್ಲ ಅಂದರೂ ಒಂದು ಪುಟ್ಟ ಮನೆತನ ಅಂತಂದು ಒಯ್ದೆ ಒಯ್ಯತ್ತೆ, ಅಷ್ಟು ಕಡಿಮೆನೇ ಇಲ್ಲ. ದೇವರು ಆದರೆ ನಿಯತ್ತಾಗಿ ದುಡೀರಿ. ತೂಕ ಗೀಕ ಎಲ್ಲ ಕಡಿಮೆ ಎಲ್ಲ ಕೊಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಆದರೆ ತೂಕ ಕಡಿಮೆ ಕೊಟ್ಟರೆ ನಮ್ಮ ದೇವ್ರು ಒಂದು ಕಡೆ ಕೊಟ್ಟರೆ ಇನ್ನೊಂದು ಕಡೆ ಕಸ್ಕೊತಾನ ಅಂತಾರಲ್ಲ, ಆ ರೀತಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಕಿರಾಣಿ ಅಂಗಡಿ ನಡೆಸ್ಬೇಕಾದ್ರೆ ಒಂದೊಂದು ಕೆ ಜಿಗೆ ಎರಡರಿಂದ ಮೂರು ರೂಪಾಯಿ ಲಾಭ ಉಳಿಯುತ್ತೆ. ಒಂದೊಂದು ಬಾಕ್ಸಿಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಉಳಿತೈತಿ. ಕೆ ಜಿ ಕೆ ಜಿಗೆ ಮತ್ತು ಐದೈದು ಕೆ ಜಿ ತೊಗೊಂಡ್ರೆ ಐದರಿಂದ ಹತ್ತು ರೂಪಾಯಿ. ಅವ್ರಿಗೆ ಅವಾಗವಾಗ ಗಿಫ್ಟ್ಗಳು ಕೊಡಬೇಕು. ಗಿಫ್ಟ್ ಅಂತಂದರೆ ಖಾಲಿ ಬಾಕ್ಸ್ ಇರುತ್ತಲ್ಲ, ಜಾಸ್ತಿ ಜನ ತೊಗೊವಂತಾರಲ್ಲ, ಖಾಲಿ ಬಾಕ್ಸ್ ಕೊಟ್ಟರೆ ಅಯ್ಯೋ ಅವ್ರ ಮನೇಲಿ ಸಕ್ಕರೆನೋ ಚಹಾ ಪುಡಿನೋ ಹಾಕ್ಕೊಂಡು ಇಟ್ಕೊತಾರೆ, ಖುಷಿಯಾಗಿ ಮತ್ತೆ ಡಬ್ ಡಬ್ಬಿ ಕೊಡ್ತಾರಂತಂದು ಮತ್ತೆ ಅಂಗಡಿಗೆ ಬರ್ತಾರೆ. ಬೆಳಗ್ಗೆ ದಿನಸಿ ಸಾಮಾನು ಉಪ್ಪಿಲ್ಲ ಅಂದ್ರೆ ಏನೇ ನಡೆಯಲ್ಲ. ದಿನಸಿ ಸಾಮಾನು ಸಾರಿ ಬಟ್ಟೆ ಇಲ್ಲ ಅಂದ್ರೂ ನಡಿತೈತಿ, ಏನೋ ಮಾಡಿ ಸಾಗು ಹಾಕ್ತಾರೆ. ಆದ್ರೆ ಅದಕ್ಕೋಸ್ಕರ ಒಂದು ಪುಟ್ಟ ಅಂಗಡಿ ನಡ್ಸೋಕ್ಕೆ ಇಷ್ಟೆಲ್ಲ ಲಾಭ ಬೇಕಾಗತ್ತೆ ನೋಡಿರಿ. ಮನೆಗೆ ಬೇಕಾದ್ದು ಸ್ವಲ್ಪ ಸ್ವಲ್ಪ ಒಂದು ವಾರ ಗಂಟ್ಲೆ ಒಂದು ವಾರಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಮಾಲು ಹಾಕ್ಕೊಂಡ್ರೆ ಸಾಕು ಒಂದು ವಾರಕ್ಕೆ. ಈ ಥರ ಒಂದು ಪುಟ್ಟ ಅಂಗಡಿ ನಡೆಸ್ ನಡೆಸ್ಕೊಳ್ಳಿ ಅಂತ ಹೇಳ್ತಾಯಿದ್ದೀನಿ. ಲೈಕ್ ಆದರೆ ಲೈಕ್ ಮಾಡಿ, ಚೆನ್ನಾಗಿದ್ದರೆ ಲೈಕ್ ಮಾಡಿ ಪ್ಲೀಸ್.